ಹಲೋ, ನಮಸ್ಕಾರ. ಸಿಂಪಲ್ ರೆಸಿಪೀಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ತುಂಬಾ ರುಚಿಯಾಗಿರ್ತಕ್ಕಂಥ ಹಾಗೆ ಬೇಗ ಆಗುವಂಥ ಒಂದು ರೆಸಿಪಿನ ಹೇಳ್ತೀನಿ, tamato dose. ನೋಡಿ, ನಾವು ರುಬ್ಬಿರೋ ಹಿಟ್ಟಿಗೆ ಟೊಮೊಟೊ ಹಾಕ್ಕೊಂಡು ದೋಸೆ ಮಾಡಿರ್ತೀವಿ. ಬಟ್ ಈ ಥರ ನಾವು ದೋಸೆ ಮಾಡಿರಲ್ಲ. ಈ ಥರ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, 2 ಲೋಟ ಅಕ್ಕಿನ ನಾನು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಕ್ಕಿನ 1 ಅವರು ಮುಂಚೆನೇ ನೆನೆಸಿ ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ನೋಡಿ, ನಾನು 3 ಬ್ಯಾಡಗಿ ಮೆಣಸಿಕಾಯಿನ ತಗೊಳ್ತಾ ಇದ್ದೀನಿ. ನಿಮಗೆ ಖಾರ ಇನ್ನೂ ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ. ಮುಂಚೆನೇ ನಾನು ಮೆಣಸಿಕಾಯಿನ ನೆನೆಸಿಟ್ಟಿದ್ದೆ. ಇವಾಗ ಅದಕ್ಕೆ ನಾನು ಒಂದು 3ರಿಂದ 4 ಟೊಮೊಟೊನ ಈ ಥರ ಹಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗತ್ತೆ ನುಣ್ಣಗೆ. ನಾವು ರುಬ್ಬಿರೋ ಹಿಟ್ಟಿಗೆ ಟೊಮೊಟೊನ ಹಾಕ್ಕೊಂಡು tamato dose ಮಾಡ್ಕೊಂಡಿರ್ತೀವಿ. ಬಟ್ ಅದಕ್ಕೆ ಹಿಟ್ಟು ಬೇಕೇ ಬೇಕಲ್ವಾ? ಇನ್ಸ್ಟೆಂಟಾಗಿ ನಮಗೆ ದೋಸೆ ತಿನ್ನಬೇಕು ಅನಿಸಿದಾಗ ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು 1 ಅವರ್ ಅಕ್ಕಿನ ನೆನೆಸಿದ್ದೆ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ನೆನೆ ಹಾಕ್ಬಿಟ್ರೆ ತಿಂಡಿ ತಿನ್ನೋ ಟೈಮ್ ಅಷ್ಟರಲ್ಲಿ ನಾವು ರುಬ್ಕೊಂಡು ದೋಸೆನ ಹಾಕ್ಕೋಬೋದು. ಹಿಟ್ಟನ್ನು ರುಬ್ಬಿದಾದಮೇಲೆ ನೆನೆ ಹಾಕಬೇಕು ಆ ಥರ ಏನೂ ಇಲ್ಲ. ರುಬ್ಬಿದ ತಕ್ಷಣ ನಾವು ಹಾಗೇ ಹಾಕ್ಬೋದು ದೋಸೆನ. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಅಕ್ಕಿನ ನೆನೆಸಿಟ್ರೆ ಎಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ನೆಂದಿರುತ್ತೆ. ನಾವು ರುಬ್ಕೊಂಡು ಇನ್ಸ್ಟೆಂಟಾಗಿ ದೋಸೆನ ಮಾಡ್ಕೊಬೋದು. ನೋಡಿ, ಇವಾಗ ನಾವು ಅದಕ್ಕೆ ನೀರು ದೋಸೆಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟರಲ್ಲಿ ನಾವು ಅಷ್ಟಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀರು ದೋಸೆ ಹಾಕ್ಕೊಳ್ತೀವಲ್ವ, ಅದೇ ಅದಕ್ಕೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀರಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಬೇಕಂದರೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಬೋದು. ಅದಾಗಲೇ ಸ್ವಲ್ಪ masala dose ಥರ ಆಗೋಗ್ಬಿಡುತ್ತಲ್ವ, ಹಂಗಾಗಿ ಇಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು. ನೋಡಿ, ಇವಾಗ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಂಚು ಕೂಡ ಕಾದಿದೆ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೋಬಾರ್ದು, ಎಣ್ಣೆ ಹಚ್ಕೋಬೇಕಾಗತ್ತೆ. ನೋಡಿ, ನೀರು ದೋಸೆ ಹಾಕಬೇಕಾದ್ರೆ ನಾವು ಹೇಗೆ ಹಾಕ್ಕೊಳ್ತೀವೋ ಆ ಥರ ಹಾಕ್ಕೊಂಡ್ರೆ ಆಯಿತು. ಇದನ್ನು ಬೇಯಲಿಕ್ಕೆ ಬಿಡಬೇಕಾಗುತ್ತೆ.
ನೀರು ದೋಸೆ ಸ್ವಲ್ಪ ಬೇಯೋದು ನಿಧಾನನೇ ಅಲ್ವಾ, ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ನಾನು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ದೋಸೆ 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 ಅಂತಲೇ ಇರ್ತಾರೆ. ನಾವು ಇದನ್ನು ಇದೇ ಥರ ರಾಗಿ ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ರಾಗಿನ ನೆನೆಸ್ಬಿಟ್ಟು ಇದರೊಳಗೇ ಎಲ್ಲ ಮೆಣಸಿನ್ಕಾಯಿ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡು ಮಾಡ್ಕೊಬೋದು. ಅದು ಕೂಡ ತೋರಿಸ್ತೀನಿ ನಾನು ಇನ್ನೊಂದು ವೀಡಿಯೋದಲ್ಲಿ. ನೋಡಿ, ಇವಾಗ ಬೆಂದಿದೆ. ಇದನ್ನ ತಿರುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನೋ ಮೊದಲನೇ ಸಲ ಏನಾದರೂ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ನೋಡಿ, ಕಲರ್ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇತ್ತು ದೋಸೆ. ತುಂಬಾ ಮಿದುವಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಅಲ್ಲಿ ಇಲ್ಲದೆ ಇರೋರು ಕೂಡ ತಿನ್ಬೋದು, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. Thank you for watching video. Thank you.